Welcome back, Salam Sainika YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ನೋಡಿ ಸ್ನೇಹಿತರೆ, RPF constable ಯಾರೆಲ್ಲ ಎಕ್ಸಾಮ್ ಅಟೆಂಡ್ ಮಾಡಿದ್ರ ಅಂಥವ್ರು ಆನ್ಸರ್ ಕೀ ಈಗಾಗಲೇ ಬಿಟ್ಟಾಗಿದೆ. ಸೊ ಆನ್ಸರ್ ಕೀಯಲ್ಲಿ ನಿಮ್ಮ ಒಂದು ಮಾರ್ಕ್ಸ್ ಎಷ್ಟಿದೆ, ಹಾಗೆಯೇ ನೆಗೆಟಿವ್ ಎಷ್ಟು ಮಾರ್ಕ್ಸ್ ಹೋಗುತ್ತೆ ಅನ್ನೋದನ್ನು ಭಾಳಷ್ಟು ಜನಕ್ಕೆ ಒಂದು ಗೊಂದಲ ಇರುತ್ತೆ. ಸೊ ಹಾಗಾಗಿ ಇದೊಂದು ಸುಲಭವಾಗಿ ನೀವು ನಿಮ್ಮ ಸ್ಕೋರನ್ನು ನೋಡ್ಬೋದು. ಹಾಗೆಯೇ ಎಷ್ಟು ಯಾವ ಒಂದು ಸಬ್ಜೆಕ್ಟಲ್ಲಿ ಎಷ್ಟು ಸ್ಕೋರ್ ಮಾಡಿದರೆ, ಹಾಗೆಯೇ ನೆಗೆಟಿವ್ ಮಾರ್ಕ್ಸ್ ಎಷ್ಟು ಆಗಿದೆ ಅನ್ನೋದನ್ನು ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ ನಾವು ಹಿಂದಿನ ವಿಡಿಯೋದಲ್ಲಿ ಹೇಗೆ ಲಾಗಿನ್ ಮಾಡಿಕೊಂಡ್ರೆ ಅದೇ ರೀತಿ ಇಲ್ಲಿ ಲಾಗಿನ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಹಾಕಿ ನೀವು ಲಾಗಿನ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ಡೇಟ್ ಆಫ್ ಬರ್ತ್ ಕೊಡಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಕಾಣ್ತಿರುವಂಥ ಕ್ಯಾಪ್ಚರ್ ಕೋಡ್ ನಂಬರ್ ಹೇಗಿದೆಯೋ ಅದೇ ರೀತಿ ಕೊಡಬೇಕಾಗುತ್ತೆ. 285674 ಕೊಟ್ಟಾದಮೇಲೆ ಕೆಳಗಡೆ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಪ್ರೋಸೆಸ್ಸು ಏನು ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೀನೋ ಅದೇ ರೀತಿ ನೀವು ಈ ಆನ್ಸರ್ ಕೀಯನ್ನು ನೀವು ಓಪನ್ ಮಾಡಿದಾಗ ಮುಂದಕ್ಕೆ ನಾನು ಪ್ರೋಸೆಸ್ ಹೇಳ್ತೀನಿ, ಯಾರು ವೀಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬಿಡಿ. ಸೊ ಈ ರೀತಿ ಒಂದು ಡೀಟೇಲ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಮೂರು ಆಪ್ಷನ್ ಕಾಣ್ತಿದೆಯಲ್ಲ, ಇಲ್ಲಿ ಮೂರನೇ ಆಪ್ಷನ್ ಕ್ಯಾಂಡಿಡೇಟ್ ರೆಸ್ಪಾನ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಏನು ಕೆಳಗಡೆ ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಲ್ಲ, ಕ್ಲಿಕ್ here, ಇಲ್ಲಿ ನೀಲಿ ಇಯರ್ ನೀಲಿ ಬಣ್ಣದಲ್ಲಿ ಕಾಣ್ತಿದೆಯಲ್ಲ ಬ್ಲೂ ಕಲರಲ್ಲಿ, ಅದನ್ನು ಕ್ಲಿಕ್ ಮಾಡಿದಾಗ ಆನ್ಸರ್ ಕೀ ಓಪನ್ ಆಗುತ್ತೆ. ಈ ರೀತಿ ಬರುತ್ತೆ. ಇಲ್ಲಿ ನೀವೇನು ಮಾಡಬೇಕಂದ್ರೆ ನೋಡಿ, ಇಲ್ಲಿ ಸರ್ಚ್ ಬಟನ್ ಏನು rrb.digialm.gcom ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಒಂದು 2-3 ಸೆಕೆಂಡ್ ನೀವು ಕ್ಲಿಕ್ ಮಾಡ್ಕೊಂಡಿರಬೇಕಾಗುತ್ತೆ, ಹೋಲ್ಡ್ ಮಾಡ್ಕೊಬೇಕಾಗುತ್ತೆ. ಫ್ಯೂ ಸೆಕೆಂಡ್ಸ್ ಹೋಲ್ಡ್ ಮಾಡ್ಕೊಂಡಾಗ ಈ ರೀತಿಯಾದಂಥ ಒಂದು ಬರುತ್ತೆ, ಈ ಆಪ್ಷನ್ಸ್ ಬರುತ್ತೆ. ಆಪ್ಷನ್ಸಲ್ಲಿ ಕಾಪಿ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಬೇಕಾಗುತ್ತೆ. ಅಂದರೆ ಈ ಲಿಂಕನ್ನು ನೀವು ಕಾಪಿ ಮಾಡ್ಕೊಬೇಕಾಗುತ್ತೆ. ಕಾಪಿ ಮಾಡ್ಕೊಂಡಾದ್ಮೇಲೆ ಇದು ಮುಗೀತು ಇಲ್ಲಿಗೆ ಪ್ರೋಸೆಸ್. ನೆಕ್ಸ್ಟ್ ಏನು ಮಾಡ್ಬೇಕನ್ನೋದನ್ನು ಹೇಳ್ತೀನಿ. ನೋಡಿ, ಈಗ ನಾನು ಡೈರೆಕ್ಟು rankmitra.in ಒಂದು ವೆಬ್ಸೈಟ್ ಬಂದಿದ್ದೀನಿ. ಇಲ್ಲಿ ನೀವೇನು ಕಾಪಿ ಮಾಡ್ಕೊಂಡಿದ್ರಲ್ಲ ಆವಾಗಲೇ ಆ ಒಂದು ಲಿಂಕನ್ನು ಇಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ. ಪೇಸ್ಟ್ ಮಾಡೋದು ಹೇಗೆ ಅಂದರೆ, ನೀವು ಇಲ್ಲಿ ಆನ್ಸರ್ ಕೀ URL ಅಂತ ಕಾಣ್ತಿದೆಯಲ್ಲ, ಇದ್ರ ಮೇಲೆ ಹೋಲ್ಡ್ ಮಾಡ್ಕೊಂಡಾಗ ಈ ರೀತಿ ಬರುತ್ತೆ. ಪೇಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಆ ಒಂದು ಲಿಂಕ್ ಇಲ್ಲಿ ಪೇಸ್ಟ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಕ್ಯಾಟಗರಿ ಕಾಣ್ತಿದೆಯಲ್ಲ, ಕ್ಯಾಟಗರಿ ಯಾವ ಕ್ಯಾಟಗರಿ ನಿಮ್ಮದು, ಯಾವುದು ಯಾವ ಅಪ್ಲಿಕೇಶನ್ ನಿಮ್ಮದು, OBCನ, ಜನರಲ್, SC STನ ಅಂತ ಕೇಳುತ್ತೆ. ಅದನ್ನು ಇಲ್ಲಿ ಕೊಡಬೇಕಾಗುತ್ತೆ. ನೆಕ್ಸ್ಟ್ ನೀವೇನಾದರೂ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಆಗಿದ್ದರೆ ಇಲ್ಲಿ ಒಂದು ಹಾರಿಜೆಂಟಲ್ ಕ್ಯಾಟಗರಿ ಅಂತ ಇದೆಯಲ್ಲ, ಇಲ್ಲಿ ಒಂದು ಆಪ್ಷನ್. ನೀವೇನಾದರೂ ಎಲಿಜಿಬಲ್ ನೀವು ಅಪ್ಲಿಕೇಶನ್ ಆಗುವಾಗ ಕೊಟ್ಟಿದ್ದರೆ ಆ ಒಂದು ಕ್ಯಾಟಗರಿನ ಕೊಡಬೇಕಾಗುತ್ತೆ. ಇಲ್ಲಾಂದರೆ ನೀವು ಈಗ ಏನು ಹಾಕೋಷ್ಟಿರಲ್ಲ. ನೆಕ್ಸ್ಟ್ RRB zone, RRB zone ನೀವು ಯಾವ ಒಂದು ಬೆಂಗಳೂರು ಅಥವಾ ಯಾವುದೋ ಒಂದು ಝೋನ್ ಸೆಲೆಕ್ಟ್ ಮಾಡಿದ್ರೆ ಅಪ್ಲಿಕೇಶನ್ ಹಾಕುವಾಗ ಆ ಒಂದು ಝೋನನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಜೆಂಡರ್, ಮೇಲ ಫಿಮೇಲ ಅಂತ ಕೇಳುತ್ತೆ. ಯಾವುದಂತ ನೀವು ಕೊಡಬೇಕಾಗುತ್ತೆ. ಮೇಲಾದರೆ ಮೇಲ್ ಅಂತ ಕೊಡಿ, ಫಿಮೇಲ್ ಆದರೆ ಫಿಮೇಲ್ ಅಂತ ಕೊಡಿ. ನೆಕ್ಸ್ಟು ಪೇಪರ್ ಲ್ಯಾಂಗ್ವೇಜು, ನೀವು ಎಕ್ಸಾಮ್ ಬರೀಬೇಕಾದ್ರೆ ಯಾವ ಒಂದು ಲ್ಯಾಂಗ್ವೇಜ್ ಚೂಸ್ ಮಾಡಿದರೆ, ಕನ್ನಡ ಅಥವಾ ಇಂಗ್ಲೀಷ ಹಿಂದಿನ ಯಾವ ಒಂದು ಲ್ಯಾಂಗ್ವೇಜ್ ಚೂಸ್ ಮಾಡಿದ್ರೆ ಅಂತ ಕೇಳುತ್ತೆ. ಆ ಒಂದು ಲ್ಯಾಂಗ್ವೇಜನ್ನು ಕೊಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಪಾಸ್ವರ್ಡ್ ಏನು ನೀವು ಕೊಟ್ಟರು ನಡೆಯುತ್ತೆ, ಕೊಡದಿದ್ರು ನಡೆಯುತ್ತೆ, ಆಪ್ಷನಲ್ ಅದು. ಇದಿಷ್ಟು ಕೊಟ್ಟಾದಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಬರುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿಕೊಂಡು ಕ್ಲೋಸ್ ಮಾಡಿ ಆದಮೇಲೆ ಇಲ್ಲಿ ಒಂದು ನಿಮ್ಮ ಡೀಟೇಲ್ ಕಾಣ್ತಿದೆ ನೋಡಿ. ನಿಮ್ಮ ಹೆಸರು, ರೋಲ್ ನಂಬರು ಮತ್ತು ಕ್ಯಾಟಗರಿ ಯಾವುದು, ಯಾವ ಒಂದು ದಿನಾಂಕದಲ್ಲಿ ನಿಮ್ಮ ಎಕ್ಸಾಮ್ ಇತ್ತು, ಮತ್ತು ಟೈಮ್ ನೋಡ್ಬೋದು, ಎಕ್ಸಾಮ್ ಟೈಮು, ಮತ್ತು ಎಲ್ಲಿ ನಿಮ್ಮ ಎಕ್ಸಾಮ್ನ ಎಲ್ಲಿ ನಡೆಯಿತು ಅನ್ನೋದನ್ನು ಇಲ್ಲಿ ನೋಡ್ಬೋದು. ಹಾಗೆಯೇ ಹೀಗೆ ಸ್ಕ್ರೋಲ್ ಡೌನ್ ಮಾಡಿಕೊಂಡ್ರೆ ನಿಮ್ಮ ಒಂದು ಸ್ಕ್ರೋಲ್ ಇಲ್ಲಿ ನೋಡ್ಬೋದು, ಮಾರ್ಕ್ಸ್ ಇನ್ ಈಚ್ ಸಬ್ಜೆಕ್ಟ್, ಅಂದರೆ ಒಂದೊಂದು ಸಬ್ಜೆಕ್ಟಲ್ಲಿ ಎಷ್ಟು ಮಾರ್ಕ್ಸ್ ನೀವು ಪಡೆದಿದ್ದೀರಾ ಅಂತ ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಅರ್ಥಮೆಟಿಕ್ ಏನೇ ಎಲ್ಲಿದೆಯೋ ಒಬ್ಬ ಕ್ಯಾಂಡಿಡೇಟ್ ನಾನು ತೊಗೊಂಡು ಅವ್ರದ್ದು ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಸೊ ನೋಡ್ಬೋದು, ಇಲ್ಲಿ ಒಂದು ಅರ್ಥಮೆಟಿಕ್ಸಲ್ಲಿ 17 ಕ್ವಶನ್ಸ್ ಅಟೆಂಡ್ ಮಾಡಿದರೆ, not attempt ಅಂದರೆ ನೀವು ಒಂದು ಕ್ವಶನ್ಸ್ ಅಟೆಂಪ್ಟ್ ಮಾಡಿಲ್ಲ. ಅದರಲ್ಲಿ 17 ಕ್ವಶನಲ್ಲಿ ರೈಟ್ ಆಗಿರೋ ಆರು ಅಂದರೆ ರೈಟ್ ಆಗಿರುವಂಥ, ಕರೆಕ್ಟ್ ಆಗಿರುವಂಥದ್ದು 6 ಕ್ವಶನ್ಸ್ ರೈಟ್ ಆಗಿದ್ದಾವೆ. ಡಬ್ಲ್ಯೂ ಅಂದರೆ ರಾಂಗ್ ಆನ್ಸರ್ಸ್, ನೀವೇನು ಸೆಲೆಕ್ಟ್ ಮಾಡಿದ್ರೆ ಒಂದೊಂದು ಹೌದು ರಾಂಗ್ ಆನ್ಸರ್ ಆಗಿದೆ. ಅಂದರೆ ಮಾರ್ಕ್ಸಲ್ಲಿ ಇಲ್ಲಿ ಬಂದು ಮಾರ್ಕ್ಸ್ ಬಂದು 2.27 ಈ ರೀತಿ ಒಂದು ಕೌಂಟ್ ಮಾಡ್ಬೋದು. ತುಂಬಾ ಈಸಿ, ಸುಲಭ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ಆನ್ಸರ್ ಕೀಯಲ್ಲಿ ಗೊಂದಲ ಆಗುತ್ತೆ. ಯಾಕಂದರೆ ಅಲ್ಲಿ ಸರಿಯಾಗಿ ನಿಮಗೆ ಒಂದು ಟೈಮು ಕನ್ಸ್ಯೂಮ್ ಆಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ನೆಗೆಟಿವ್ ಮಾರ್ಕ್ಸಿಂಗ್ ಹೆಂಗೆ ಕಡಿತ ಮಾಡ್ಬೇಕು ಅನ್ನೋದನ್ನು ಸಹ ತೊಂದರೆ ಆಗುತ್ತೆ. ಇಲ್ಲಿ ನೋಡ್ಬೋದು, ಜನರಲ್ ಇಂಟೆಲಿಜೆನ್ಸ್ 3 ಸಬ್ಜೆಕ್ಟ್ ಇರುತ್ತೆ, ಜನರಲ್ ಇಂಟೆಲಿಜೆನ್ಸು, ಜನರಲ್ ಅವೇರ್ನೆಸ್ಸು. ಇಲ್ಲಿ ನೋಡ್ಬೋದು, ಟೋಟಲ್ ಅಟೆಂಪ್ಟ್ ಮಾಡಿರೋಂಥ ಕ್ವಶನ್ಸು 78 ಮಾಡಿದರೆ, not attempt 42 question attempt ಮಾಡಿಲ್ಲ. ಅದರಲ್ಲಿ ರೈಟ್ ಆಗಿರುವಂಥದ್ದು 17 ಕ್ವಶನ್ ರೈಟ್ ಆಗಿದೆ, 61 ಕ್ವಶನ್ಸ್ ರಾಂಗ್ ಆಗಿದ್ದಾವೆ. ಇಲ್ಲಿ ನೋಡೋದು ಸ್ಕೋರು. ನೀವೇನಾದರೂ ನಿಮ್ಮ ಸ್ಕೋರ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಬೇಕಂದ್ರೆ ಇಲ್ಲಿ ಡೌನ್ಲೋಡ್ your score card ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದರೆ ಆಟೋಮೆಟಿಕ್ಕಾಗಿ ನಿಮ್ಮ ಫೋನಲ್ಲಿ ಫೈಲ್ ಸೇವ್ ಆಗುತ್ತೆ. ನೋಡಿ, ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನಷ್ಟು ನಿಮ್ಮ ಸ್ನೇಹಿತರಿಗೆ ತಿಳಿಲಿ, ಅವರ ಒಂದು ಸ್ಕೋರನ್ನು ತಿಳ್ಕೊಳ್ಳಿ ಅಂತ ನಾನು ಹೇಳ್ತಾ ನನ್ನ ಒಂದು ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ವಂದೇ ಮಾತರಂ.